ನಾವಿಲ್ಲಿ ಬಂದಾಗ ತುಂಬ ಕಷ್ಟ, ಕಣ್ಣೀರು, ದುಃಖದಿಂದ ಬಂದ್ವಿ. ನಮಗೆ 9 ಇಯರ್ಸ್ ಆಗಿತ್ತು, ಮಗುನೂ ಆಗಿರಲಿಲ್ಲ. ಇಲ್ಲಿ ಬರಬೇಕಾದ್ರೆ ನಾವು ತುಂಬ ಕಣ್ಣೀರಿಂದ ಪ್ರೇಯರ್ ಮಾಡ್ತಾಯಿದ್ವಿ. ಎಲ್ಲರೂ ಬ್ಲೆಂಡ್ ಮಾಡಿ, ಇವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ, ಚೆನ್ನಾಗಿ ತಿನ್ಕೊಂಡು ಓಡಾಡ್ಕೊಂಡಿದ್ದಾರೆ, ದಪ್ಪ ಇದ್ದಾರೆ, ಆ ಥರ ಎಲ್ಲ ಮಾತಾಡ್ತಾಯಿದ್ರು. ಎಲ್ಲರೂ ಇವಳು ಬಂಜೆ, ಇವಳಿಗೆ ಮಕ್ಕಳಾಗಲ್ಲ, ಆ ಥರ ಎಲ್ಲ ಬ್ಲೆಂಡ್ ಮಾಡಿದ್ದಾರೆ. ಇಂಡೈರೆಕ್ಟಾಗಿ ಒಂಥರ ಕೆಟ್ಟದಾಗಿ ನೋಡೋದು, ಇವಳಿಗೆ ಮಗು ಆಗಲ್ಲ ಅಂತ. ನಿಮಗೆ ಸಿಸೇರಿಂಗ್ ಮಾಡಬೇಕು ಆಪ್ರೇಷನ್ನು, ಮತ್ತು ನಿನಗೆ ಗಡ್ಡೆ ಇದೆ ಅಂತ ಹೇಳಿದರು. ಆಗ ನಾವು ತುಂಬ ಅವತ್ತು ಸಾಟರ್ಡೆ ಇಲ್ಲಿ ಪ್ರೇಯರ್ ಇತ್ತು, ನಾವು ತುಂಬ ಅಳ್ತಾ ಇದ್ವಿ. ಫಸ್ಟು ಪಾಸ್ಟಮ್ಮ ಇಬ್ಬರು ಇದ್ದರು. ಪಾಸ್ಟ್ ಹತ್ರ ಬಂದ್ವಿ, ಡಾಕ್ಟ್ರು ಈ ಥರ ಹೇಳ್ತಾ ಇದ್ದಾರೆ ಪಾಸ್ಟ್ರೇ ಅಂತ ಹೇಳಿದಾಗ, ಡಾಕ್ಟ್ರಿಂದ ಆಗದೇ ಇರೋ ಕಾರ್ಯ ದೇವರಿಂದ ಆಗುತ್ತೆ.
Amen.
ಯೆಹೋವ ರಾಫ ಆರೋಗ್ಯದಾಯಕನು, ಸ್ವಸ್ಥಪಡಿಸುವ ಆತನು,
Hallelujah. Amen.
ಬಲ್ಲಿರಿ ಚಪ್ಪಾಳೆ, ದೇವರಿಗೆ ಸ್ತೋತ್ರ.
Hallelujah.
ದೇವರಿಂದ ಎಲ್ಲ ಸಾಧ್ಯ ಅಂತ ಹೇಳಿದರು. ಫೈಲ್ ತೊಗೊಂಡೋಗಿ ಶಿಲ್ಬೆ ಹತ್ರ ಇಡಿ, ನನಗೆ 45,000 ಆಗುತ್ತೆ ನಿನಗೆ ಆಪ್ರೇಷನ್ ಮಾಡೋಕ್ಕೆ ಅಂತ ಹೇಳಿದರು. ಏನು ಬೇಡ, ನನಗೆ ತುಂಬ ಭಯ ನನಗೆ ಆಪ್ರೇಷನ್ ಅಂದರೆ, ನನಗೇನು ಬೇಡಪ್ಪ ದೇವರೇ, ನಾನು ನಿನಗೆ ಕೊಡ್ತೀನಿ, ನನಗೆ ಇದೇ ತಿಂಗಳು ಮಗು ಆಗಲಿ ಅಂದರೆ, ಈ ತಿಂಗಳು ಮಗು ಆಗಿಲ್ಲ ಅಂದರೆ ನಿಮ್ಗೆ ಸಿಸರಿಂಗ್ ಮಾಡಬೇಕು, ಆಮೇಲೆ ನಿನಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ ಅಂತ ಹೇಳಿದರು. ಅಮ್ಮ ಹತ್ರ ಹೋಗಿದ್ವಿ, ಅಮ್ಮ ಹೇಳ್ತು ನಿನಗೆ ಈ ತಿಂಗಳೇ ಮಗು ಆಗುತ್ತಮ್ಮ, ನಿನಗೆ ಗಂಡು ಮಗುನೇ ಆಗುತ್ತೆ ಅಂತ ವಾಗ್ದಾನ ಮಾಡಿದ್ರು. ಆಗ ನಾನು ಅಮ್ಮ ಹೇಳಿದ್ದು ವಾಗ್ದಾನ, ಅಪ್ಪ ಹೇಳಿದ್ದು ವಾಗ್ದಾನ ನನಗೆ ಆತ್ಮಸ್ಥೈರ್ಯ ತುಂಬಿತು. ನನಗೆ ಯಾವ ಆಪರೇಷನು ಆಗಲಿಲ್ಲ, ಏನೂ ಆಗಲಿಲ್ಲ. ನನಗೆ ಸಿಸರಿಂಗ್ ಮಾಡಬೇಕು ಅಂತ ಹೇಳಿದ್ರಲ್ವ ಡಾಕ್ಟ್ರು, ಅವರೇ ಆಶ್ಚರ್ಯಪಟ್ಟರು, ಏನಮ್ಮ ನೀನು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದೀಯಾ ಅಂದರು. ಹೌದು, ನಾವು ಆದಿ ದೇವ್ರ ಕೃಪೆ ಅಂತ ಹೇಳಿದೆ ನಾನು ಅವ್ರಿಗೆ.
ಬಾ ಬಾ ಬಾ, ಚಪ್ಪಾಳೆ ಬಲ್ಲಿರಿ.
Amen. Hallelujah.
Doctor ಆಶ್ಚರ್ಯ ಪಡ್ತಾರೆ.
Praise the Lord.
ಆಗ ನನ್ನ ಯಾರ್ಯಾರು ಇವಳಿಗೆ ಮಗು ಆಗಲ್ಲ, ಇವ್ರಿಗೆ ಮಕ್ಕಳಾಗಲ್ಲ, ಓಡಾಡ್ಕೊಂಡಿದ್ದಾರೆ ನೋಡಿ ಇವರು ಅಂತೆಲ್ಲ ಹೇಳಿದ್ರು. ಇವಳು ಬಸ್ರಿನ ಅಂತ ನೋಡೋಕೆ ಸ್ಟಾರ್ಟ್ ಮಾಡಿದ್ರು.
9 ವರ್ಷ ಆಗದೇ ಇರುವಂಥ ಕೆಲಸವನ್ನ ದೇವರು 9 ವಾರದಲ್ಲಿ ಮುಗಿಸಿಬಿಟ್ರು ಅದನ್ನ.
Amen. Hallelujah.
ಆವಾಗ ಪ್ರಾರ್ಥನೆ ಮಾಡಿದಾಗ ದೇವರು ಹೇಳಿದ್ರು, ಒಂದು ಅಕ್ಕಿ ಮೂಟೆನ ಹೇಗೆ ದೇವ್ರ ಸನ್ನಿಧಿ ಇಡುತ್ತೀಯಾ ಆ ರೀತಿ ಮಗು ಅದ್ಭುತವಾಗಿ ನಿನಗೆ ಕೈಯಲ್ಲಿ ಕೊಡ್ತಾರೆ ಮಗಳೇ, ಧೈರ್ಯ ಹೋಗು ಅಂತ ಹೇಳಿದ್ರು.
ಹೌದು,
ಅದೇ ರೀತಿ ಅದು ನಾರ್ಮಲ್ ಡೆಲಿವರಿ ಆಗಿ ದೇವ್ರ ಕಾರ್ಯ ಮಾಡಿದ್ದಾರೆ.
ಫಾಸ್ಟ್ ಹೇಳಿದ್ರು. ಅಲ್ಲಿ ಕೂತ್ಕೊಂಡು ನಾವು ಪ್ರೇಯರ್ ಮಾಡಬೇಕಾದ್ರೆ ಈ ಥರ ಬಂದು ಮಗಳೇ ನಿನಗೆ ಸೋಮವಾರ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ಅಯ್ಯೋ, ಸೋಮವಾರ ಅಂತ ಹೇಳೋಗ್ತಾ ಇದ್ದಾರಲ್ವಾ ಪಾಸ್ಟ್ರು, ನನಗೆ 9 ತಿಂಗಳ ಮೇಲೆ 12 ದಿವಸ ಆಗಿದೆ ಅಷ್ಟೇ ಅಲ್ವಾ, ಇನ್ನು 1 month 20 days 1 month ಇದೆ ಅಲ್ವಾ ಡೇಟು ಅಂತ. ನನಗೆ ಭಾನುವಾರನೇ ಪೇನ್ ಸ್ಟಾರ್ಟ್ ಆಗ್ಬಿಡ್ತು ಫಸ್ಟೇ.
ಭಾನುವಾರ.
ಭಾನುವಾರನೇ ಪೇನ್ ಸ್ಟಾರ್ಟ್ ಆಯಿತು.
ಸೊ ಅಲ್ಲಿ ಹೇಳಿದ್ರು ದೇವರು ಸೋಮವಾರ ಆಗತ್ತಂತೆ ದೇವರ ಆತ್ಮ.
ಹೇಳಿ ಹೋಗಿದ್ರೆ ಈ ಥರನೇ ಫಾಸ್ಟ್ ಇದು ಇವ್ರಿಗೆ ಹೇಳ್ದೆ, ಏನು ಫಾಸ್ಟ್ ಈ ಥರ ಹೇಳೋಗ್ತಾ ಇದ್ದೀರಲ್ಲ, ಇನ್ನೂ 20 ಡೇಸ್ ಇದೆ ಟೈಮು ಅಂತ. ಆಮೇಲೆ ನಮ್ಮ ಮನೆಯವರು ಸೀಮಂತ ಮಾಡಬೇಕು ಅಂತ 1ನೇ ತಾರೀಕು ಕೇಳ್ಕೊಂಡು ಬಂದಿದ್ದರು. ನನಗೆ ಆಸೆ ಪಟ್ಟಿದ್ದೆ ಸೀಮಂತ ಮಾಡ್ಕೊಬೇಕು ಅಂತ. ಸರಿ, ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು ಇವರು. ನನಗೆ ಸೋಮವಾರನೇ ಡೆಲಿವರಿ ಆಗೋಯ್ತು. ಅದೇ ಸ್ಯಾರಿ ಇದು.
ನಾವು ಇಲ್ಲಿ ಬಂದು ಒಂದು 2.5 ವರ್ಷದಿಂದ ನಾವು ಬರ್ತೀವಿ ಇಲ್ಲಿ. ನಾವಿಲ್ಲಿ ಬಂದಾಗ ತುಂಬ ಕಷ್ಟ, ಕಣ್ಣೀರು, ದುಃಖದಿಂದ ಬಂದ್ವಿ. ನಮಗೆ 9 ಇಯರ್ಸ್ ಆಗಿತ್ತು, ಮಗುನೂ ಆಗಿರಲಿಲ್ಲ. ಇಲ್ಲಿ ಬರಬೇಕಾದ್ರೆ ನಾವು ತುಂಬ ಕಣ್ಣೀರಿಂದ ಪ್ರೇಯರ್ ಮಾಡ್ತಾಯಿದ್ವಿ. ಎಲ್ಲರೂ ಬ್ಲೆಂಡ್ ಮಾಡಿ, ಇವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ, ಚೆನ್ನಾಗಿ ತಿನ್ಕೊಂಡು ಓಡಾಡ್ಕೊಂಡಿದ್ದಾರೆ, ದಪ್ಪ ಇದ್ದಾರೆ, ಆ ಥರ ಎಲ್ಲ ಮಾತಾಡ್ತಾಯಿದ್ರು. ಆಗ ನಾವು ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ವಿ. ಒಂದು ತಿಂಗಳ ತೋರಿಸಿದ್ವಿ, ನಿನಗೆ ನೀರುಗುಳ್ಳೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರು. ಆಮೇಲೆ ಮತ್ತೆ ಟ್ಯೂಬ್ ಟೆಸ್ಟ್ ಮಾಡಿದರು. ಆಗ ಅವರು ನಿನಗೆ ಸಿಸರಿಂಗ್ ಮಾಡಬೇಕು ಆಪ್ರೇಷನ್ನು, ಮತ್ತು ನಿನಗೆ ಗಡ್ಡೆ ಇದೆ ಅಂತ ಹೇಳಿದರು. ಆಗ ನಾವು ತುಂಬ ಅವತ್ತು ಸ್ಯಾಟರ್ಡೆ ಇಲ್ಲಿ ಪ್ರೇಯರ್ ಇತ್ತು, ನಾವು ತುಂಬ ಅಳ್ತಾ ಇದ್ವಿ. ಆಗ ನಮ್ಮ ಮನೆಯವರು ಚರ್ಚಿಗೆ ಹೋಗೋಣ ನಡಿ, ದೇವರಿಂದ ಆಗದಿ ಸಾಧ್ಯ ಯಾವುದೂ ಇಲ್ಲ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ ಅಂತ ಕೀರ್ತನೆ 127ರಲ್ಲೇ ಇದೆ.
ಆಮೇನ್, ಆಮೇನ್. Praise the Lord.
ಆಗ ನಾವು ಇಲ್ಲಿ ಬಂದ್ವಿ, ಅಲ್ಲಿ ಕಣ್ಣೀರಿಂದ ಪ್ರೇಯರ್ ಮಾಡಿದ್ವಿ. ಪಾಸ್ಟ್ರು ಪಾಸ್ಟಮ್ಮ ಇಬ್ಬರು ಇದ್ದರು. ಪಾಸ್ಟ್ ಹತ್ರ ಬಂದ್ವಿ, ಡಾಕ್ಟ್ರು ಈ ಥರ ಹೇಳ್ತಾ ಇದ್ದಾರೆ ಪಾಸ್ಟ್ರೇ ಅಂತ ಹೇಳಿದಾಗ, ಡಾಕ್ಟ್ರಿಂದ ಆಗದೆ ಇರೋ ಕಾರ್ಯ ದೇವರಿಂದ ಆಗುತ್ತೆ.
Amen.
ಯೆಹೋವ ರಾಫ ಆರೋಗ್ಯದಾಯಕನು, ಸ್ವಸ್ಥಪಡಿಸುವ ಆತನು,
Hallelujah. Amen.
ಬರ್ಲಿರಿ ಚಪ್ಪಾಳೆ, ದೇವರಿಗೆ ಸ್ತೋತ್ರ.
Hallelujah.
ಆಮೇನ್.
ದೇವರಿಂದ ಎಲ್ಲ ಸಾಧ್ಯ ಅಂತ ಹೇಳಿದರು. ಫೈಲ್ ತಗೊಂಡೋಗಿ ಶಿಲ್ಬೆ ಹತ್ರ ಇಡಿ ಅಂತ ಹೇಳಿದರು. ಇಟ್ಟು ನೀವು ಹರಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಆಗ ನಾವು ಶಿಲ್ಬೆ ಹತ್ರ ಫೈಲ್ ಇಟ್ಟು ಹರಕೆ ಮಾಡ್ಕೊಂಡ್ವಿ. ನನಗೆ 45,000 ಆಗುತ್ತೆ ನಿನಗೆ ಆಪ್ರೇಷನ್ ಮಾಡೋಕ್ಕೆ ಅಂತ ಹೇಳಿದರು. ಅಂತ ನನಗೆ ಸಿಸರಿಂಗು ಬೇಡ, ಏನೂ ಬೇಡ, ನನಗೆ ತುಂಬ ಭಯ ನನಗೆ ಆಪ್ರೇಷನ್ ಅಂದರೆ. ನನಗೇನು ಬೇಡಪ್ಪ ದೇವರೇ, ನಾನು ನಿನಗೆ ಕೊಡ್ತೀನಿ, ನನಗೆ ಇದೇ ತಿಂಗಳು ಮಗು ಆಗಲಿ ಅಂದರೆ, ಈ ತಿಂಗಳು ಮಗು ಆಗಿಲ್ಲ ಅಂದರೆ ನಿಮ್ಗೆ ಸಿಸರಿಂಗ್ ಮಾಡಬೇಕು, ಆಮೇಲೆ ನಿನಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಹರಕೆ ಮಾಡ್ಕೊಂಡು ಹೋದ್ವಿ. ಅಮ್ಮ ಹತ್ರ ಹೋಗಿದ್ವಿ. ಅಮ್ಮ ಹೇಳ್ತು, ನಿನಗೆ ಈ ತಿಂಗಳೇ ಮಗು ಆಗುತ್ತಮ್ಮ, ನಿನಗೆ ಗಂಡು ಮಗುನೇ ಆಗುತ್ತೆ ಅಂತ ವಾಗ್ದಾನ ಮಾಡಿದ್ರು. ಪಾಸ್ಟ್ರು ಅದೇ ಥರ ಹೇಳಿದರು, 45,000 ನಿನಗೆ ಆಪ್ರೇಷನ್ಗೆ 45,000 ಆಗುತ್ತೆ ಅಂತ ಹೇಳಿದರು.
ನನಗೆ
ನನಗೆ ತುಂಬ ಭಯ, ನನಗೆ ಆಪ್ರೇಷನ್ ಅಂದರೆ ಇಂಜೆಕ್ಷನ್ ಅಂದ್ರೇ ಭಯ ನನಗೆ. ನಮ್ಮ ಮನೆಯವ್ರಿಗೆ ಹೇಳ್ದಾಗ ಇಲ್ಲಿ ಕರ್ಕೊಂಡು ಬಂದಿದ್ದರು. ಆಗ ನಾನು ಅಮ್ಮ ಹೇಳಿದ್ದು ವಾಗ್ದಾನ, ಅಪ್ಪ ಹೇಳಿದ್ದು ವಾಗ್ದಾನ ನನಗೆ ಆತ್ಮಸ್ಥೈರ್ಯ ತುಂಬಿತು. ನನಗೆ ಯಾವ ಆಪ್ರೇಷನು ಆಗಲಿಲ್ಲ, ಏನೂ ಆಗಲಿಲ್ಲ. ನನಗೆ ಸಿಸರಿಂಗ್ ಮಾಡಬೇಕು ಅಂತ ಹೇಳಿದ್ರಲ್ವ ಡಾಕ್ಟ್ರು, ಅವರೇ ಆಶ್ಚರ್ಯಪಟ್ಟರು, ಏನಮ್ಮ ನೀನು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದೀಯಾ ಅಂದರು. ಹೌದು, ನಾವು ಆದಿ ದೇವ್ರ ಕೃಪೆ ಅಂತ ಹೇಳಿದೆ ನಾನು ಅವ್ರಿಗೆ.
ಪಾ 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 ಚಪ್ಪಾಳೆ ಬರ್ಲಿರಿ.
Amen. Hallelujah.
Doctor ಆಶ್ಚರ್ಯ ಪಡ್ತಾರೆ.
Praise the Lord.
ಹಾಂ,
Thank you, Jesus. Hallelujah.
ಕರ್ತನ ವಾಕ್ಯ ಇಳಿದು ಬಿಟ್ರೆ ಎಂಥ ದೊಡ್ಡ MBBS doctor ಕೂಡ ಆಶ್ಚರ್ಯ ಪಡ್ತಾರೆ. ಯಾಕಂದ್ರೆ ಡಾಕ್ಟ್ರಿಂದ ಆಗದೇ ಇರೋ ಕೆಲಸ
ಸಾಧ್ಯ
Amen.
ಅದ ಕರ್ತನಿಂದ ಮಾಡ್ತಾರೆ.
ದೇವರಿಂದ.
ದೇವರಿಗೆ ಸ್ತೋತ್ರ.
Hallelujah.
9 ಹೇಳಿ ಹೇಳಿ.
ಆಗ ನನ್ನ ಯಾರ್ಯಾರು ಇವಳಿಗೆ ಮಗು ಆಗಲ್ಲ, ಇವಳು ಚೆನ್ನಾಗಿ ತಿನ್ಕೊಂಡು ಮೈ ಬೆಳೆಸ್ಕೊಂಡಿದ್ದಾಳೆ, ಇವನು ದಪ್ಪ ಆಗಿದ್ದಾನೆ, ಇವ್ರಿಗೆ ಮಕ್ಕಳಾಗಲ್ಲ, ಓಡಾಡ್ಕೊಂಡಿದ್ದಾರೆ ನೋಡಿ ಇವರು ಅಂತೆಲ್ಲ ಹೇಳಿದ್ರು. ಇವಳು ಬಸ್ರಿನ ಅಂತ ನೋಡೋಕೆ ಸ್ಟಾರ್ಟ್ ಮಾಡಿದ್ರು.
ಸ್ತೋತ್ರಪ್ಪ.
Praise the Lord.
ದೇವರಿಂದ ಆಗದೆ ಸಾಧ್ಯ ಯಾವುದೂ ಇಲ್ಲ. ನಾನು ಅವತ್ತು ಹೇಳ್ದೆ, ನನಗೆ ನೋಡು ಈ ಥರದ ಹೋಗ್ರಿ, ಎಲ್ಲ ಒಳ್ಳೇದಾಗುತ್ತೆ, ಒಬ್ಬರನ್ನ ಬ್ಲೇಮ್ ಮಾಡಬೇಡಿ ಅಂತ. ಆಗ ಅವರು ಈಗಲೂ ನನ್ನ ಮಗ ನೋಡಿ ಹಿಂಗೆ ನೋಡ್ತಾ ಇರ್ತಾರೆ. ಅವನಿರೋ ಆಕ್ಟಿವಲ್ಲಿ ಎಲ್ಲ ಇರಬೇಕಾದ್ರೆ ಅವ್ರು ಹಿಂಗೆ ನೋಡ್ತಾನೆ ಇರ್ತಾರೆ. ಆಗ ನಾನು ಹೇಳ್ದೆ, ಇದೆಲ್ಲ ದೇವ್ರ ಕೃಪೆ ಅಂತ. ನನಗೆ ಅಪ್ಪ ಅಮ್ಮ
Hallelujah.
ಇಬ್ಬರೂ ಇರಲಿಲ್ಲ. ನಾನು ಪ್ರೆಗ್ನೆಂಟ್ ಟೈಮಲ್ಲಿ ನಂಗೆ ತುಂಬ ನೋವಾಗ್ತಾ ಇತ್ತು. ನಾನು ನೈಟಲ್ಲಿ ಮಲಗಬೇಕಾದ್ರೆ ಎಲ್ಲನೂ ದೇವ್ರ ವಾಕ್ಯ ಹೇಳ್ಕೊಂಡು ನಾನು ಮಲಗ್ತಾ ಇದ್ದೆ. 2 ತಿಂಗಳು ಆಯಿತು, 2 ತುಂಬಿ 3 ಬಿತ್ತು, ನನಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. 3 ತಿಂಗಳಿಂದ 4 ತಿಂಗಳು, 3 ತುಂಬಿ 4 ಬಿಡೋವರೆಗೂ ಬ್ಲೀಡಿಂಗ್ ಹೋಗ್ತಾನೆ ಇತ್ತು. ನಮ್ಮ ಹತ್ರ ಆಗ 2 ವೀಲರ್ ಇತ್ತು. ನಾವು ಅಮ್ಮ ಪ್ರೇಯರ್ ಮಾಡ್ತಾಯಿದ್ವಿ, ಆಮೇಲೆ ಫೋನ್ ಮಾಡ್ತಾಯಿದ್ವಿ, ಅಮ್ಮ ಈ ಥರ ಆಗ್ಬಿಟ್ಟಿದೆ ಅಂತ, ದೇವರು ಕೊಟ್ಟಿರೋ ವರ ಅಮ್ಮ, ಮಗಳೇ ನೀನೇನು ಭಯ ಪಡಬೇಡ ಅಂತ ಪ್ರೇಯರ್ ಮಾಡ್ತಾಯಿದ್ರು ಅಮ್ಮ. ಅವರು ಹೋದಾಗೆಲ್ಲ ಸ್ಕ್ಯಾನಿಂಗ್ ಮಾಡ್ತಾಯಿದ್ರು, ನಿಮ್ಗೆ ಇಷ್ಟು ಬ್ಲೀಡಿಂಗ್ ಹೋಗುತ್ತಲ್ಲ, ಮಗುಗೆ ಏನೂ ಆಗಲಿಲ್ವಲ್ಲ ಅಂತ ಹೇಳ್ತಾಯಿದ್ರು. ಆಗ ಏಸಪ್ಪ ನೀನು ಕೃಪೇನಪ್ಪ ಅಂತ ಅಂದ್ಕೊಂಡ್ರಿ.
Amen.
ಪಾಸ್ಟ್ರಿಗೂ ಕಾಲ್ ಮಾಡ್ತಾಯಿದ್ರು ನಮ್ಮ ಮನೆಯವರು, ಪ್ರೇಯರ್ ಮಾಡಿಸ್ಕೊತಾ ಇದ್ರು. 4 ತಿಂಗಳು ಆಮೇಲೆ ಇಲ್ಲಿ ಒನ್ ಟೈಮ್ ಬಂದ್ವಿ, ಪ್ರೇಯರ್ ಮಾಡಿಸ್ಕೊಂಡು ಹೋದ್ವಿ, ಬ್ಲೀಡಿಂಗ್ ಎಲ್ಲ ಸ್ಟಾಪ್ ಆಯಿತು.
ಸ್ತೋತ್ರಪ್ಪ.
Hallelujah.
ಆಗ ನನಗೆ ಹೇಳೋರು, ನಿನ್ಗೆ ನಂದು ಯಾವುದೇ ರೀತಿ ಸ್ಕ್ಯಾನಿಂಗ್ ರಿಪೋರ್ಟ್ ಆಗಲಿ, ಮಗು ಆರೋಗ್ಯದಲ್ಲಾಗಲಿ, ನನ್ನಲ್ಲಾಗಲಿ ಯಾವುದೇ ರೀತಿ ತೊಂದರೆ ಇಲ್ದಿರ ಸ್ಕ್ಯಾನಿಂಗ್ ರಿಪೋರ್ಟು, ಮಗು ವೆಯ್ಟೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಅವರು ನಿನಗೆ ಇಷ್ಟೊಂದು ಬ್ಲೀಡಿಂಗ್ ಹೋಯ್ತಾ ಇದೆಯಲ್ಲ, ನಿನ್ನ ಮಗು ಚೆನ್ನಾಗಿದೆ, ವೆಯ್ಟ್ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. 9 ಮಂತ್ಗೆ ಮಗು 3.5 kg ಆದ್ರೂ ಆಗಾಗ ನನಗೆ ಇಲ್ಲಿ ತುಂಬ ಪೈನ್ ಬರ್ತಾಯಿತ್ತು. ಅದು ಮುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಆಗ ಪ್ರೇಯರ್ ಆಯಿಲ್ ತೊಗೊಂಡು ಉಜ್ಕೊಳ್ತಾ ಇದ್ದೆ, ಅದು ಕ್ಲಿಯರ್ ಆಗ್ತಾಯಿತ್ತು. ಈ ಥರ ಇಂದ ಈ ಕಡೆ ತಿರ್ಗಕ್ಕೆ ಸಹ ಆಗ್ತಾ ಇರಲಿಲ್ಲ. ತುಂಬ ಹೋರಾಟಗಳ ಮಧ್ಯೆ ದೇವರು ತಲೆಯಾಗಿ ನಿಲ್ಲಿಸಿ ಇಲ್ಲಿ ಬಂದು ನಿಲ್ಲಿಸಿದರೆ ದೇವರ ನಾಮಕ್ಕೆ ಸ್ತೋತ್ರ.
Amen.
ದೇವ್ರ ಮತ್ತೆ ಪಾಸ್ಟ್ ನಮಗೆ ಒಂದು ವಾಗ್ದಾನ ಹೇಳಿದರು, ನೀನು ಸಾಕ್ಷಿ ಬಂದಿಲ್ಲ ಹೇಳ್ತೀಯ ಮಗಳೇ, ನಿನ್ನ ಕಾರ್ ತಗೊಂಡು ನೀವು ಬಂದಿಲ್ಲ ಹೇಳ್ತೀರಾ ಅಂತ ಹೇಳಿದರು. ಜನವರಿ ತಿಂಗಳಲ್ಲಿ ವಾಗ್ದಾನ 4 ವೀಲರ್ 2 ವೀಲರ್ ಯಾರಿಗಿಲ್ವೋ ಅವ್ರಿಗೆಲ್ಲ ಬರುತ್ತೆ ಅಂತ ಹೇಳಿದರು. ಜನವರಿ ತಿಂಗಳಲ್ಲಿ ಕ್ರೇಟಾ ಕಾರ್ ತೊಗೊಂಡ್ವಿ, ದೇವ್ರ ನಮಗೆ
Amen.
ಬಾ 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 ಬಾ.
ಸ್ತೋತ್ರ.
Hallelujah.
ಅದು ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ನಾವು ಕಾರ್ ತೊಗೊತೀವಿ ಅಂತ. ನಾವು ಹೋಗಿದ್ದ ಅವತ್ತು ಶನಿವಾರ ಸಂತೆಗೆ. ಅವತ್ತು ಸಂತೆಗೆ ಹೋದ್ವಿ, ಮಗು ಇದೆ, ನಾವು ಗಾಳಿ ಬಿಸಿಲಲ್ಲೆಲ್ಲ ಓಡಾಡ್ತೀವಲ್ಲ, ಕಾರ್ ತೊಗೊಂಡೋಣ ಅಂತ ಹೋದ್ವಿ. ಆದರೆ ನಮಗೆ ಅಲ್ಲಿ ಇಷ್ಟ ಆಗಿದ್ದು ಕ್ರೇಟಾ. ಕ್ರೇಟಾ ಒಂದು ವೀಕ್ ಒಳಗಡೆ ಕಾರ್ ತೊಗೊಂಡು ಮನೆಗೆ ಬಂದ್ವಿ. ನಾವೆಷ್ಟೋ ನಾನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ನಾವು ಕಾರ್ ತೊಗೊಳ್ಬೇಕು ಅಂದ್ಕೊಂಡ್ವಿ, ಕಾರ್ ತೊಗೊಳ್ಳೋಕ್ಕೆ ಆಗಲಿಲ್ಲ. ಆದರೆ ದೇವರಲ್ಲಿ ಪ್ರೇಯರ್ ಮಾಡಬೇಕಾದ್ರೆ, ನಮ್ಮ ವಾಗ್ದಾನ ಕೊಡಬೇಕಾದ್ರೆ ದೇವರು ಎಲ್ಲವನ್ನು ಒದಗಿಸುವ ಆತನು ಅಂತ ಹೇಳ್ತಾರಲ್ವ, ಹಾಗೆ ದೇವರು ಒದಗಿಸಿಕೊಟ್ರು. ದೇವ್ರ ನಾಮಕ್ಕೆ
Amen.
ಸ್ತೋತ್ರಪ್ಪ.
ಸ್ತೋತ್ರ.
Hallelujah.
Man, thank you Lord. Okay.
ಮತ್ತು ನಮ್ಮ ಜೀವನದಲ್ಲಾಗ್ಬೋದು, ನಮ್ಮ ಮನೆಯಲ್ಲಾಗ್ಬೋದು, ತುಂಬ ಹೋರಾಟ ಇತ್ತು. ನಾವು ಕಟ್ಟಿದ ಬಿಲ್ಡಿಂಗ್ ಸಹ ನಾವು ಆ ಮನೆಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ನಾವು ಇರೋಕ್ಕೆ ಮನೆ ಕಟ್ಕೊಂಡು 2 ಇಯರ್ಸ್ ಆಗಿತ್ತು.
ನಾವು ಸಿಂಗಲ್ ಬೆಡ್ರೂಮಲ್ಲಿ ಕೆಳಗಡೆನೇ ಇದ್ವಿ. ಆ ಮನೆಗೆ ಹೋಗೋಕೆ ಆಗ್ತಾನೇ ಇರಲಿಲ್ಲ. ಪ್ರೇಯರ್ ಮಾಡಿಸ್ಕೊಂಡು ಹೋದ್ವಿ. ಫೆಬ್ರವರಿ 11ನೇ ತಾರೀಕು ನಾವು ಸ್ವಂತ ನಾವು ಇರಬೇಕು ಅಂತ ಕಟ್ಕೊಂಡಿದ್ರಲ್ವ, ಆ ಮನೆಗೆ ಹೋದ್ವಿ.
Praise the Lord.
ಆದರೆ ಎಲ್ಲರೂ ನಮ್ಮ ಮನೆ ಹತ್ರ ಆಶ್ಚರ್ಯ ಪಡ್ತಾರೆ. ದೇವರನ್ನು ನಂಬಬೇಕಾದ್ರೆ ಎಲ್ಲವನ್ನು ಮಾಡುವ ಸರ್ವಶಕ್ತ ದೇವರು ಯೇಸು ಸ್ವಾಮಿ ಆಗಿದ್ದಾರೆ.
Hallelujah.
ನಮ್ಮ ಜೀವನದಲ್ಲಿ ಇಷ್ಟು ಅದ್ಭುತ ಮಾಡಿದ್ದಕ್ಕೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನನ್ನ ಮಗುನೂ ಅಷ್ಟೇ, ಇದುವರೆಗೂ ನನಗೆ ತಂದೆ ತಾಯಿ ಯಾರೂ ಇಲ್ಲ ಪಾಸ್ಟ್ರೇ, ನನಗೆ ಬಾಳಂತನ ಯಾರು ಮಾಡ್ತಾರೆ ಅಂತ ನಾನು 9 ತಿಂಗಳು ಇರಬೇಕಾದ್ರೆ ಅಮ್ಮನ ಹತ್ರ ಅಪ್ಪನ ಹತ್ರ ನಾನು ಇಲ್ಲಿ ಬಂದಿದ್ದೆ. ಆಗ ನನಗೆ 9 ತಿಂಗಳ ಮೇಲೆ 10 ಡೇಸ್ ಆಗಿತ್ತು ಅಷ್ಟೇ. ನನಗೆ ಮಾರ್ಚು 17 27 ಡೇಟ್ ಕೊಟ್ಟಿದ್ದರು. ಆಗ ನನಗೆ ಪಾಸ್ಟ್ರಿ ಹತ್ರ ಇಲ್ಲಿ ಪ್ರೇಯರ್ ಮಾಡಿಸ್ಕೊಂಡೆ. ನನಗೆ ಭಯ ಆಗುತ್ತೆ ಪಾಸ್ಟ್ರೇ, ನನಗೆ ನನ್ನ ತಮ್ಮ ಒಬ್ಬನೇ ಇರೋದು, ನನ್ನನ್ನು ಯಾರು ನೋಡ್ತಾರೆ ಅಂತ. ಅಮ್ಮ ನೀನು ಭಯ ಪಡಬೇಡ, ದೇವರಿದ್ದಾರೆ ನೋಡ್ತಾರೆ ಅಂತ ಹೇಳಿದರು.
Amen.
ಆಗ ನಾನು ಫೈನ್ ಬಂದಿದ್ದ ತಕ್ಷಣ ನಮ್ಮ ರಿಲೇಷನ್ ಅವರೆಲ್ಲ ಬಂದರು. ಆದರೆ ಆಸ್ಪತ್ರೆ ಕರ್ಕೊಂಡೋಗಿ ನನ್ನ ಹತ್ರ 5 ಡೇಸ್ ಇದ್ದು ತನ್ನ ಮಗಳ ಥರ ಅವರ ನೋಡಿಕೊಂಡು ನನ್ನ, ಮತ್ತು 3 ತಿಂಗಳು ನನ್ನ ಮಗುನೂ ಸಾಕೊಟ್ರು ಅವರು. ಮತ್ತು ನನ್ನ ತಮ್ಮನ ಹೃದಯದಲ್ಲೂ ದೇವರು ಮಾತಾಡಿ ನನಗೆ 9 ತಿಂಗಳ ಗಂಟ ನಾನು ಅಲ್ಲಿ ಇರಬೇಕಾದ್ರೆ ನನ್ನ ತಮ್ಮನೇ ಎಲ್ಲ ಕೆಲಸ ಮಾಡಿಕೊಟ್ಟ ನನಗೆ.
Amen.
Thank you Lord, thank you Lord.
Praise the Lord.
ಆಗ ನಮ್ಮ ಮನೆಯವ್ರಿಗೂ ರಜಾ ಇತ್ತು.
Hallelujah.
ನಮ್ಮ ಮನೆಯವ್ರಿಗೂ ರಜಾ ಇತ್ತು ಅಂದರೆ ಅಲ್ಲಿ ನೈಟು ನೈಟೇ ಬಂದುಬಿಡ್ತಾಯಿದ್ರು ಅವರು. ಮತ್ತು ನನ್ನ ತಮ್ಮನಿಂದಲೇ ನಾನು ನನ್ನ ಮಗು ನಾನು ಇಷ್ಟು ಚೆನ್ನಾಗಿ ಸಾಕಿದ್ದೀನಿ ದೇವ್ರ ಕೃಪೆಯಿಂದನೇ ಅಂತ ಹೇಳ್ಬೋದು. ತನ್ನ ತಾಯಿ ಹೇಗೆ ಸಂತೈಸ್ತಾರೋ ಅದೇ ರೀತಿ ನನ್ನ ತಮ್ಮ ನನ್ನ ಸಂತೈಸ್ತಾ.
Thank you
ನಾನು ತುಂಬಾ ಖುಷಿ ಪಡ್ತೀನಿ. ಅವನು ಒಂದು ಪಾತ್ರೆ ಉಜ್ಜೋತಾನೀಗ, ಮನೆ ಒರೆಸೋತಾನೀಗ, ಯಾರು ಮಾಡಲ್ಲ. ಅವನಿಗೂ ಹೆಂಡ್ತಿ ಇದ್ದಾಳೆ, ಅವನಿಗೂ ಮಗು ಡೆಲಿವರಿ ಆಗಿತ್ತು, ಅವಳು ನನಗೆ ಮಾಡೋಕ್ಕಾಗಲ್ಲ. ಆದರೆ ಅವ್ರ ದೇವ್ರ ಆತ್ಮ ಅವನಲ್ಲಿ ಮಾತಾಡಿಸ್ತೇನೋ ಗೊತ್ತಿಲ್ಲ, ತಾಯಿ ಥರ ನೋಡ್ಕೊಂಡಿದ್ದಾನೆ ನನ್ನ. ಅವನಿಗೂ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
thank you Lord.
ನಮ್ಮ ಮನೆಯವರು ಅಷ್ಟೇ, ನೈಟ್ ಕೆಲಸ ಮುಗ್ದಿದ ತಕ್ಷಣ ಬಂದುಬಿಡ್ತಾಯಿದ್ರು. ಒಂದು 3 ಮಂತ್ಸ್ 4 ಮಂತ್ಸ್ವರೆಗೂ ರಜಾ ಇರಬೇಕಾದ್ರೆ ಕೆಲಸದಲ್ಲಿ ಅಲ್ಲಿರೋರು, ನೈಟಲ್ಲಿ ಇಲ್ಲಿರೋರು ಎಲ್ಲರೂ ಇವಳು ಬಂಜೆ, ಇವಳಿಗೆ ಮಕ್ಕಳಾಗಲ್ಲ, ಆ ಥರ ಎಲ್ಲ ಬ್ಲೆಂಡ್ ಮಾಡಿದ್ದಾರೆ. ಇಂಡೈರೆಕ್ಟಾಗಿ ಒಂಥರ ಕೆಟ್ಟದಾಗಿ ನೋಡೋದು, ಇವಳಿಗೆ ಮಗು ಆಗಲ್ಲ ಅಂತ.
ಮಧ್ಯದಲ್ಲಿ ದೇವ್ರು ನಿಮ್ಗೊಂದು ಅದ್ಭುತ ಮಾಡಿದ್ದಾರೆ.
ಹೌದು, ಎಷ್ಟು ತುಂಬ ನೋವು ಪಟ್ಟಿದ್ದೀನಿ, ಇಲ್ಲಿ ಬಂದಮೇಲೆ ತುಂಬ ಸಂತೋಷವಾಗಿದ್ದೀನಿ. ಆಗ ನನ್ನಲ್ಲಿ ಸೈತಾನು ಇತ್ತು, ನನಗೆ ಇಲ್ಲಿ ಬರೋಕ್ಕೆ ನಾನು ಬಿಡ್ತಾನೇ ಇರಲಿಲ್ಲ. ನಾನು ಹಿಂದಿಂದಕ್ಕೆ ಹಿಂದಿಂದಕ್ಕೆ ತಳ್ತಾ ಇತ್ತು, ಯಾಕೆ ಹೋಗಬೇಕು ನಾನಲ್ಲಿ, ಯಾಕೆ ಹೋಗಬೇಕು ನಾನಲ್ಲಿ ಅಂತ. ಆಮೇಲೆ ವಾರ ವಾರ ಬರೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಆಮೇಲೆ ನನಗೆ ಭಯ ಅನ್ನಿಸ್ಲಿಲ್ಲ. ಅದು ಪಾಸ್ಟಮ್ಮ ಮತ್ತು ಪಾಸ್ಟ್ ಅವರ ಪ್ರೇಯರ್ ಮುಖಾಂತರ ಸೈತಾನು ಎಲ್ಲ ಬಿಟ್ಟೋಯ್ತು. ಇವಾಗ ತುಂಬ ಖುಷಿಯಾಗಿದ್ವಿ ಫಸ್ಟ್.
ಎಷ್ಟೋ ವರ್ಷಗಳವರೆಗೆ ಇವಳ ಮೈ ಮೇಲೆ ದುಷ್ಟಾತ್ಮ ಇತ್ತು.
Amen.
ಇಲ್ಲಿ ಬಂದಾಗ ಕೆಳಗೆ ಬಿದ್ದುಬಿಡೋಳು.
ಹೌದು.
9 ವರ್ಷ ಆಗದೇ ಇರುವಂಥ ಕೆಲಸವನ್ನ ದೇವರು 9 ವಾರದಲ್ಲಿ ಮುಗಿಸಿಬಿಟ್ರು.
Amen.
ಅದನ್ನ
ಆಮೇನ್.
Hallelujah.
9 ವಾರದಲ್ಲಿ ಮುಗಿಸಿ ಗರ್ಭವತಿ ಆದ್ಲು. ಗರ್ಭವತಿ ಆದ್ಮೇಲೆ ಗರ್ಭ ಆಗೋದು ಕಷ್ಟ, ಇದು ಸಿಸರಿಂಗ್ ಆಗತ್ತೆ.
ಹಾಂ,
ಆ ಗರ್ಭ ಇದ್ದಿದ್ದು ನೋಡಿದ್ರೆ ಸಿಸ್ಟ್ರು ಎದುರು ಬಿಟ್ರು, ನಾವೇ ಎದುರಿದ್ವಿ. ಅಷ್ಟು ದೊಡ್ಡ ಗಾತ್ರದಲ್ಲಿತ್ತು, ನಾವೇ ಎದುರಿದ್ವಿ. ಏನಾಗತ್ತೆ, ಇಡೀ ದೇಹ ಕಪ್ಪಾಗ್ಬಿಡ್ತಾ ಎಮ್ಮನಿಗೆ.
ಹೌದು.
ಅದೇ ರೀತಿ ಅದು ನಾರ್ಮಲ್ ಡೆಲಿವರಿ ಆಗಿ ದೇವ್ರ ಕಾರ್ಯ ಮಾಡಿದ್ದಾರೆ. ಈಗ ಮಗುಗೆ ಒಂದೂವರೆ ವರ್ಷ, ಒಂದು ವರ್ಷ ಒಂದು ವರ್ಷ ಆದರೂ ಕೂಡ ತಾನು ಆಳಿದ ತೀರ್ಮಾನದ ಅರಿಕೆ ಇವತ್ತವರೆಗೂ
ಮತ್ತೆ 1 ವರ್ಷ.
Amen.
ಅದನ್ನು ಮರೀಲಿಲ್ಲ. ಮಗು ಹುಟ್ಟಿದ ಮೇಲೆ ಮನೆ ಸ್ವಂತ ಆಯಿತು, ಕಾರ್ ಬಂತು, ಒಡವೆಗಳು ಬಂತು, ಆರೋಗ್ಯ ಬಂತು, ಎಲ್ಲ ಬ್ಲೆಸ್ಸಿಂಗ್ ಆಯಿತು.
ನನಗೆ ಅವತ್ತು 9 ಡೇಸ್ ಮತ್ತು 10 ಡೇಸ್ ಆಗಿತ್ತು. ಶನಿವಾರ ಇಲ್ಲಿ ಬಂದು ಹೋದ್ವಿ. ನನಗೆ ಕೊಟ್ಟಿದ್ದ ಡೇಟು 27. ನನಗೆ ಸೋಮವಾರ ಭಾನುವಾರನೇ ಪೈನ್ ಸ್ಟಾರ್ಟ್ ಆಯಿತು. ಫಾಸ್ಟ್ ಹೇಳಿದರು, ಅಲ್ಲಿ ಕೂತ್ಕೊಂಡು ನಾವು ಪ್ರೇಯರ್ ಮಾಡಬೇಕಾದ್ರೆ ಈ ಥರ ಬಂದು ಮಗಳೇ ನಿನಗೆ ಸೋಮವಾರ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ಅಯ್ಯೋ ಸೋಮವಾರ ಅಂತ ಹೇಳೋಗ್ತಾ ಇದ್ದಾರಲ್ವಾ ಪಾಸ್ಟ್ರು, ನನಗೆ 9 ತಿಂಗಳ ಮೇಲೆ 12 ದಿವಸ ಆಗಿದೆ ಅಷ್ಟೇ ಅಲ್ವಾ, ಇನ್ನೂ 1 month 20 days 1 month ಇದೆ ಅಲ್ವಾ ಡೇಟು ಅಂತ. ನನಗೆ ಭಾನುವಾರನೇ ಪೈನ್ ಸ್ಟಾರ್ಟ್ ಆಗ್ಬಿಡ್ತು ಫಸ್ಟೇ.
ಭಾನುವಾರನೇ ಸೊ ಅಲ್ಲಿ ಹೇಳಿದ್ರು ದೇವರು ಸೋಮವಾರ ಆಗತ್ತಂತ ದೇವರ ಆತ್ಮ.
ಭಾನುವಾರನೇ ಪೈನ್ ಸ್ಟಾರ್ಟ್ ಆಯಿತು. ಹೇಳಿ ಹೋಗಿದ್ರಿ ಈ ಥರನೇ ಫಾಸ್ಟ್ ಇವ್ರಿಗೆ ಹೇಳ್ದೆ, ಏನು ಫಾಸ್ಟ್ ಈ ಥರ ಹೇಳಿ ಹೋಗ್ತಾ ಇದ್ದೀರಲ್ಲ, ಇನ್ನೂ 20 ಡೇಸ್ ಇದೆ ಟೈಮು ಅಂತ. ಆಮೇಲೆ ನಮ್ಮ ಮನೆಯವರು ಸೀಮಂತ ಮಾಡಬೇಕು ಅಂತ 1ನೇ ತಾರೀಕು ಕೇಳ್ಕೊಂಡು ಬಂದಿದ್ದರು. ನನಗೆ ಆಸೆ ಪಟ್ಟಿದ್ದೆ ಸೀಮಂತ ಮಾಡ್ಕೊಬೇಕು ಅಂತ. ಸರಿ, ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು ಇವರು. ನನಗೆ ಸೋಮವಾರನೇ ಡೆಲಿವರಿ ಆಗೋಯ್ತು. ಅದೇ ಸ್ಯಾರಿ ಇದು.
He does everything in a very crazy way. ಅವ್ರು ಏನು ಮಾಡಿದ್ರು ಬಟ್ ಪೆಕ್ಯುಲರ್ ಆಗಿ ಮಾಡಿ ಮುಗಿಸ್ಬಿಡ್ತಾರೆ ನೋಡಿ.
Different ಆಗಿ. Amen.
ಇವರು ಒಂದೊಂದು ಇಂಚಲ್ಲಿ ಕೂಡ ದೇವ್ರ ಮಹಿಮೆ. ಅದಕ್ಕೆ ನಾನು ಹೇಳ್ತೇನೆ, ಒಂದೊಂದು ಇಂಚಲ್ಲಿ ಕೂಡ you can see the glory of the hand of the Lord. ದೇವ್ರ ಕೈ ನೀವು ನೋಡ್ಬೋದು, ಕೂತ್ರೆ ನಿಂತ್ರೆ ಎದ್ರೆ ಎಲ್ಲ ಅಪ್ಪನ ಹಸ್ತ ನೀವು ನೋಡ್ಬೋದು.